ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ಇವತ್ತು ಹೊಸ ಇಯರಿಂಗ್ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಮುತ್ತಿನ ಓಲೆ ಜುಮ್ಕಾನ ತಗೊಂಡಿದ್ದೀನಿ ನಾನು. ಇದು ನಂದು ಹೊಸ ಇಯರಿಂಗ್. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲಿ ನನ್ನ ಬರ್ಡೇ ಬರೋದ್ರಿಂದ ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಅಂತ ಮಾಡಿರೋದು. ಸೊ ತುಂಬಾ ಚೆನ್ನಾಗಿದೆ. ಸೊ ಈ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿ, ಮುತ್ತಿನ ಓಲೆ ಜುಮ್ಕಾ. ಸೊ ಜುಮ್ಕಾ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಸೊ ನಾವು ಹೆಂಗಸರು ಅಂದಮೇಲೆ ಯಾವುದಾದ್ರೂ ಒಂದು ಡಿಸೈನ್ ಅಂತೂ ಜುಮ್ಕಾ ಇದ್ದೇ ಇರುತ್ತೆ ಎಲ್ಲರ ಹತ್ರ.
ಸೊ ಎಲ್ಲರ ಹತ್ರ ಯಾವುದಾದ್ರೂ ಒಂದು ಡಿಸೈನ್ ಜುಮ್ಕಾ ಅಂತೂ ಇದ್ದೇ ಇರುತ್ತೆ. ಸೊ ಇದು ತುಂಬಾ ಅಂದರೆ ಯಾವಾಗಲೂ ಟ್ರೆಂಡಿಂಗಲ್ಲಿ ಇದ್ದೇ ಇರುತ್ತೆ ಈ ಜುಮ್ಕಾ. ಅಂದರೆ ಮುತ್ತಿನ ಓಲೆ ಜುಮ್ಕಾ ಅಂತಂದರೆ ಯಾವಾಗಲೂ ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ತುಂಬಾ ಟ್ರೆಂಡಿಂಗಲ್ಲಿರುತ್ತೆ. ಬೆಳ್ಳಿ ಮೋಡ ಇಯರಿಂಗ್ಸ್ ಅಂತಲೂ ಇದನ್ನು ಕರೀತಾರೆ. ಸೊ ಇದನ್ನು ನಾವು ಮದುವೆ ಸಮಾರಂಭಗಳಲ್ಲಿ ಹೋಗಬೇಕಾದ್ರೆ ಇದನ್ನು ರೇಷ್ಮೆ ಸೀರೆ ಜೊತೆ ವೇರ್ ಮಾಡಿದ್ರೆ
ಒಳ್ಳೆ ಲುಕ್ಕನ್ನು ಕ್ರಿಯೇಟ್ ಮಾಡುತ್ತೆ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದೊಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಈ ಥರ ಇಯರಿಂಗ್ಸ್ನ ಹಾಕ್ಕೊಂಡ್ರೆ ಲುಕ್ಕೇ ಚೇಂಜ್ ಆಗಿರುತ್ತೆ. ಸೊ ಅಷ್ಟೊಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ ನಾವು ಕೂಡ. ಸೊ ಇದು ಗ್ರಾಮ್ ಬಂದು 8 ಗ್ರಾಮ್ ಇದೆ, ಒಟ್ಟು 8 ಗ್ರಾಮ್ ಇದೆ ಇದು. ಸೊ ಇದರ ಟೋಟಲ್ ಅಮೌಂಟ್ ನನಗೆ 75,000 ಆಯಿತು. ಇದನ್ನು ನಾನು ಆರ್ಡರ್ ಕೊಟ್ಟು ಮಾಡಿಸಿರೋದು. ಸೊ ಇದನ್ನು ನಾನು ಚಾಮರಾಜನಗರದಲ್ಲಿ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಹಾಗೆಯೇ ದಾಳಿಂಬೆ ಕಲರಲ್ಲಿ ಕೂಡ ಸ್ಟೋನ್ಸ್ನ ಹಾಕಿದ್ದಾರೆ. ಸೊ ಯಾವಾಗಲೂ ಈ ಇಯರಿಂಗ್ಸ್ ತುಂಬಾ ಟ್ರೆಂಡಿಂಗಲ್ಲಿ ಇದ್ದೇ ಇರುತ್ತೆ. ನಮ್ಮ ಹೆಣ್ಮಕ್ಳಿಗೆ ಎಷ್ಟೇ ಒಡವೆಗಳಿದ್ರೂ ಕೂಡ ಸೊ ಇಯರಿಂಗ್ಸ್ ಮೇಲೆ ಏನೋ ಒಂಥರ ಕ್ರಶ್ ಅಲ್ವಾ? ಸೊ ಯಾರಾದರೂ ಏನಾದರೂ ಹಾಕಿದ್ದಾರೆ ಅಂದರೆ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಅಂತ ಮಾತಾಡ್ತಾನೆ ಇರ್ತೀವಿ. ಸೊ ನಮ್ಗೆ ಇಷ್ಟ ಆದನ್ನು ನಾವು ಕೊಂಡ್ಕೊಳ್ತೀವಿ, ಹಾಗೆಯೇ ನಮ್ಮ ಆಸೆಗಳನ್ನ ಸಹ ಪೂರೈಸ್ಕೊಳ್ತೀವಿ. ಸೊ ನೋಡಿ, ನಾನು ಸುಮಾರು ದಿನದಿಂದ ಇಯರಿಂಗ್ಸ್ನ ತಗೋಬೇಕು ಅಂದ್ಕೊಂಡಿದ್ದೆ, ಆದರೆ ಸಾಧ್ಯ ಆಗಿರಲಿಲ್ಲ. ಸೊ ಕೊನೆಗೂ ಕಾಲ ಕೂಡಿ ಬಂತು. ಸೊ ನಾನು ಇಯರಿಂಗ್ಸ್ನ ತೊಗೊಂಡೆ. ಸೊ ಇದು 916 ಹಾಲ್ಮಾರ್ಕ್ ಆಗಿರುತ್ತೆ. ನೋಡಿ, ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ಕಿವಿಗೆ ಹಾಗೇ ಚೆನ್ನಾಗಿ ಕೂತಿದೆ ಕಿವಿಲಿ. ಸೊ ನೋಡಿ.
ಸೊ ಅದೇನಾದರೂ ನಿಮಗೆ ಸ್ವಲ್ಪ ಪರ್ಫೆಕ್ಟಾಗಿ ಕೂತಿಲ್ಲ ಅಂದರೆ ನೀವು ಹಿಂದಗಡೆ ಸೊ ಗುಂಡಿ ಅಂತ ಬರುತ್ತೆ, ಅದನ್ನು ಕೂಡ ಹಾಕ್ಕೊಂಡು ಈ ಥರ ಇಯರಿಂಗ್ಸ್ನ ವೇರ್ ಮಾಡ್ಕೋಬಹುದು. ನಾನು ಹಾಗೇ ನಿಮಗೆ ತೋರಿಸೋಣ ಅಂತ ಸುಮ್ಮನೆ ವಿಯರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಸೊ ತುಂಬಾ ವೆಯ್ಟ್ ಕೂಡ ಇದೆ. 8 ಗ್ರಾಮ್ ಅಷ್ಟು ಮಾಡಿಸಿರೋದು ಸಾಕು. ಸೊ 8 ಗ್ರಾಮ್ ಸಾಕು ಅಂತ ಅನಿಸುತ್ತೆ ನನಗೆ. ಅತಿ ದೊಡ್ಡದಾದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಅದರಿಂದ ಇಲ್ಲಿಗೆ ವೈಟ್ ಹರಳಲ್ಲ ಅದು, ಸೊ ಒಂಥರ ಗೋಲ್ಡನ್ ಕಲರ್ ಹರಳು. ಸೊ ಅದು ಗೋಲ್ಡನ್ ಕಲರ್ ಹರಳಿಗೆ ಈ ದಾಳಿಂಬೆ ಕಲರಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ಅದು ಒಂದು ಟ್ರೆಡಿಷನಲ್ ಲುಕ್ಕನ್ನೇ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬಹುದು. ಸೊ ಒಂದು ಸಾಂಪ್ರದಾಯಿಕ ಕಿವಿ ಓಲೆ ಅಂದರೆ ಅದು ಮುತ್ತಿನ ಓಲೆ ಜುಮ್ಕಿನೇ ಅಂತ ನನಗನ್ನಿಸುತ್ತೆ. ಸೊ ಹಾಗೆಯೇ ತಿರುಪು ಕೂಡ ಇದೆ ಅದರಲ್ಲಿ ನೋಡಿ. ಸೊ 916 ಅಂತ ಅದರಲ್ಲಿ ಗುರ್ತು ಕೂಡ ಇದೆ. 916 ಅಂತ ಕೂಡ ಅಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಹಿಂದಗಡೆ ಸೊ ಪ್ಯೂರ್ ಹಾಲ್ಮಾರ್ಕ್ 916 ಚಿನ್ನ ಆಗಿರುತ್ತೆ. ಸೊ ಅಂದರೆ ಇದನ್ನು ನಾವು ಏನಾದರೂ ಮಾರಬೇಕು ಅಂದರೆ, ವಾಪಸ್ ಏನಾದರೂ ಕೊಡಬೇಕು ಅಂದರೆ ಇದು ಅಷ್ಟೊಂದು ರೇಟ್ ಆಗಲ್ಲ. ಸೊ ಮುತ್ತು ಹವಳ ಎಲ್ಲ ಇರೋದ್ರಿಂದ ಸೊ ಕಡಿಮೆ ರೇಟ್ ಮಾರೋಕ್ಕೂ ಅಂತೂ ಸಾಧ್ಯನೇ ಇಲ್ಲ. ಸೊ ಇರೋವರೆಗೆ ನಾವು ಹಾಕೋಬಹುದಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಮೇಲೆ ಸೊ ದಾಳಿಂಬೆ ಕಲರ್ ಹರಳು ಮೇಲೆ ಚಿಕ್ಕ ಚಿಕ್ಕ ಮುತ್ತುಗಳನ್ನ ಸಹ ಹಾಕಿ ಡಿಸೈನ್ ಮಾಡಿದ್ದಾರೆ. ಇದಕ್ಕೆ ತನ್ನದೇ ಆದ ಒಂದು ಹೆಸರು ಕೂಡ ಇದೆ. ಬೆಳ್ಳಿ ಮೋಡ ಇಯರಿಂಗ್ಸ್ ಅಂತಲೂ ಈ ಜುಮ್ಕಾ ಇಯರಿಂಗ್ಸ್ನ ಕರೀತಾರೆ. ಸೊ ತುಂಬಾ ಚೆನ್ನಾಗಿದೆ, ಅಷ್ಟೇ ಲುಕ್ಕನ್ನು ಕೂಡ ಕೊಡುತ್ತೆ. ನೀವು ನೋಡಬಹುದು ಆಗಿನ ಕಾಲದಿಂದನೂ ಸೊ ಹೆಣ್ಮಕ್ಳಿಗೆ ಮದುವೆ ಅಂತ ಏನಾದರೂ ಫಿಕ್ಸ್ ಆದರೆ ಸೊ ಹುಡುಗಿಯ ಸೋದರ ಮಾವ ಆಗಿರೋರು ಈ ಥರ ಓಲೆಗಳನ್ನ ಗಿಫ್ಟ್ ಮಾಡ್ತಾ ಇರ್ತಾರೆ ಸೊ ಹುಡುಗಿಗೆ. ಸೊ ಅದು ನಮ್ಮ ಸಂಪ್ರದಾಯ, ಆಗಿನಿಂದ ಬೆಳ್ಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ ಆಗಿರುತ್ತೆ. ಸೊ ನಿಮಗೇನಾದರೂ ಯೂಸ್ ಆಗುತ್ತೆ ಅಂತ ಈ ಜುಮ್ಕಾನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಹೊಸ್ದಾಗಿ ಕೊಂಡ್ಕೊಳ್ಬೇಕು ಅಂತ ಇದ್ದರೆ ಸ್ವಲ್ಪ ಯೂಸ್ ಆಗಲಿ ನಿಮಗೆ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇನ್ನೂ ಒಂದು ಜುಮ್ಕಾ ಕಲೆಕ್ಷನ್ ಇದೆ. ಸೊ ಅದು ಆ್ಯಂಟಿಕ್ ಜುಮ್ಕಾ, ಈಗ ಟ್ರೆಂಡಿಂಗಲ್ಲಿರುವಂತಹ ಆ್ಯಂಟಿಕ್ ಪೀಸ್ ಜುಮ್ಕಾ ಕೂಡ ಇದೆ. ಸೊ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಥರ ಇಯರಿಂಗ್ಸ್ನ ನೀವೇನಾದರೂ ತಗೋಬೇಕು ಅಂದ್ಕೊಂಡಿದ್ರೆ ಸೊ ಆದಷ್ಟು ಸ್ವಲ್ಪ ಗ್ರಾಮ್ ಕಡಿಮೆನೇ ತಗೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಒಂದು 7 ಅಥವಾ 8 ಗ್ರಾಮ್ ಒಳಗಡೆನೇ ತಗೊಂಡ್ರೆ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಅದಕ್ಕಿಂತ ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ತಗೊಂಡ್ರು, ಒಂದು 6 ಅಥವಾ 5 ಗ್ರಾಮಲ್ಲಿ ತಗೊಂಡ್ರು ಪುಟ್ಟದಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಸೊ ಹೇಗಿತ್ತು ನನ್ನ ಗೋಲ್ಡ್ ಜುಮ್ಕಾ ಇಯರಿಂಗ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.